ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ kiccha nayak ತಮ್ಮ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಯಾವ ಥರ ಜೋಳ ಯಾವ ಥರ ಬಂದಿದೆ ತೋರಿಸ್ತೀನಿ ನೋಡಿ. ಹೋಗ್ತಾಯಿದ್ದೆ ನನಗೆ ಹೊಲಗಡೆ. ಸುಮ್ಮನೆ ಯಾಕೆ ಖಾಲಿ ಬಿಡೋಣ ಹೊಲ ಎಸಿ ಬಿತ್ತಿರೋದು ಜೋಳದ. ಅಲ್ಲಿ ಎಲ್ಲ ನೀರು ನೋಡಿ, ಒಂತಲ್ಲಿ ಬಂದಿದೆ ತೆನೆಗಳು, ಒಂತಲ್ಲಿ ಒಂತಲ್ಲಿ ಬಂದಿಲ್ಲ ತೆನೆ. ಇವಾದ್ರೂ ಏನು ಪ್ರಾಬ್ಲಮ್ ಇಲ್ಲ ಬಿಡಿ, ಯಾಕಂದರೆ ಈ ಎತ್ತುಗಳಿಗೆ ಸಪ್ಪೆ ಆಗುತ್ತಲ್ಲ, ಈಗ ಕೊಯ್ಕೊಂಡು ಹೋಗ್ಬೋದು ಎತ್ತುಗಳು. ಅಲ್ಲಿ ಕಟ್ಟಿ ಹಾಕಿದೆ ನೋಡಿ, ಎತ್ತುಗಳು ಕಾಣ್ತಾವೆ ಇಲ್ಲಿ. ಅಲ್ಲಿಂದ ಇಲ್ಲಿಂದ ಕಟ್ಟಿ ಹಾಕಿ ಕೆಂಪು, ಅಲ್ಲಿ ಈ ಕೆಂಪು ಕಾಣ್ತದೆ, ಇಲ್ಲಿ ಬಿಳಿದು ಕಾಣ್ತದೆ ನೋಡಿ, ಎರಡಲ್ಲಿದೆ. ಯಾಕಂದರೆ ಈ ಮನೆಗೆ ಹೋಗೋ ಟೈಮಿಗೆ ಊಟ ಕೊಯ್ಕೊಂಡು ಹೋಗ್ಬೋದಲ್ಲ. ನೋಡಿ ಯಾವ ಥರ ಬರ್ತಾಯಿದೆ ಜೋಳ ನೋಡಿ. ಸುಮ್ಮನೆ ಖಾಲಿ ಹಾಕ್ಬಿಡ ಮರಗಳಂತ ಈ ಥರ ಬಿತ್ತಿರೋದು. ಸುಮ್ಮನೆ ಈಗ ನೋಡಿ, ಮಳೆ ಬಂತು, ಮಳೆ ಬಂದ ನೋಡಿ ಜೋಳಗಳಂದ್ರೆ ಸುಮ್ಮನೆ ಒಂದು ನಾಲ್ಕು ನಾಲ್ಕೈದು ಪ್ಯಾಕೆಟ್ ಆಯ್ತು ಅಂದ್ರೆ ಒಂದು ಎಕರೆ ಬಿತ್ತಿರೋದು. ಇನ್ನೂ ಜೋಳ ಅಲ್ಲಿ ತಿನ್ನಾಗಿಲ್ಲ, ಆಗಿದ್ರೆ ಒಂದು ಏಳೆಂಟು ಪ್ಯಾಕೆಟ್ ಆಯ್ತು ಆರಾಮ. ಬೇಸಿಗೆ ಟೈಮಿಗೆ ತಿನ್ನೋಕೆ ಜೋ ಸಜ್ಜೆ ಜೊತೆಗೆ ಜೋಳನ ಆಗ್ತವೆ. ಈಗ ಎತ್ತುಗಳಿಗೆ ಸಪ್ಪೆನ ಆಗುತ್ತದೆ. ಬಂಡಿ ನಿಲ್ಸಿದ್ದೀನಿ ಈಗ, ಬಂಡಿ ಹೊಡ್ಕೊಂಬಂದು ಇವತ್ತು ಅಲ್ಲಿದೆ ನೋಡಿ ಬಂಡಿ. ಅದರಲ್ಲಿ ಜೋಳ ಕೊಯ್ದು ಹಾಕ್ಕೊಂಡು ಹೋಗ್ಬೇಕಂತ ಇಟ್ಕೊಂಡಿರೋದು. ಅದರಲ್ಲಿ ನೋಡಿ ಒಂದು ಸಜ್ಜೆ ಬಂದಿದೆ, ಇದೆ ಸಜ್ಜೆ ತೆನೆ ಬಂದಿದೆ ನೋಡಿ ಅದರಲ್ಲಿಗೆ ನೋಡಿ. ನೀನು ಸುಮ್ಮನೆ ಖಾಲಿ ಜಾಗ ಬಿಟ್ಟಾಗ ಏನು ಮಾಡ್ತೀರಿ ಇಂಥ ಚೇ ಜೋಳನ ಹಾಕಿ. ನಾವು ಎತ್ತುಗಳ ಸಲುವಾಗಿ ಹಾಕಿರೋದು ಸಪ್ಪೆ, ಅದು ಜೋಳ ಏನು ಮಾಡುತ್ತೆ ಈ ಥರ ಬರ್ತದೆ ಅಂತ ಗೊತ್ತಿದ್ರೆ ಏನೋ ಎರಡು ಎಕರೆ ಬಿತ್ತು ಬಿಡ್ತದೆ. ಜೋಳ ಸಪ್ಪೆ ಆಗಲ್ಲ ಅಂತ ಬಿದ್ದಿದ್ವಿ, ಜೋಳನೇ ಹಾಕಿಬಿಡ್ತೀನಿ. ಅದು ಕೊಯ್ಸ್ತಾ ಇರೋದು ನೋಡಿ, ನೋಡೋಣ ಹಂಗೆ ಹೋಗ್ತಾ ಇರೋದು ಮೇಡಮ್. ಬನ್ನಿ ನೋಡಿ ಯಾವ ಥರ ಬಂದಿದೆ ಜೋಳ. ನಾವು ಎತ್ತುಗಳಿಗೆ ಜೋಳ ಸಪ್ಪೆ ಅಂತ ಹಾಕಿರೋದು ಸುಮ್ಮನೆ, ಯಾಕೆ ಬ್ಯಾಸಿಗೆ ಟೈಮಿಗೆ ಸಪ್ಪೆ ಇರ್ಬೇಕು ಎತ್ತುಗಳಿಗೆ. ನಾವು ಒಂದು ತುಪ್ಪ ಚಿಂತಿಕ್ಕಿಲ್ಲ, ಎತ್ತುಗಳಿಗೆ ಕಡಿಮೆ ಮಾಡ್ಬಾರ್ದಲ್ವ, ಔಟ್ರಿಂದ ಬದುಕ್ತಾ ಇರೋದು ನಾವು. ನೋಡಿ ಔಟ್ರಲ್ಲಿ ನಡೆಯುತ್ತೆ ಹೇಳಿ, ಔಟ್ರಿಂದ ಬದುಕ್ತಾ ಇರೋದು ನಾವು. ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಔಟ್ರನ ಕಾರ ಅಲ್ಲಿದೆ ನೋಡಿ, ಅವ ತೋರಿಸಿದ್ನಲ್ಲ, ಅವೇ ಕಾರಣ ನಾವು ಈ ಮಟ್ಟಕ್ಕೆ ಬರ್ಬೇಕಂದ್ರೆ. ನಾವು ಒಂದು ಹತ್ತು ಬಸ್ಸದ್ರ ತಿಂದಿಕ್ಕಿಲ್ಲ, ಅವಕ್ಕೆ ಮಾತ್ರ ಊಟ ನೀಡಲೇಬೇಕು ಅವಕ್ಕೆ. ಅವು ಕಡಿಮೆ ಮಾಡ್ಬಿಡ್ದಲ್ವ, ಔಟ್ರಿಂದ ನಾವು ಬದುಕ್ತಾ ಇರೋದು, ಅಲ್ಲ ಬದುಕೋಕ್ಕಾಗುತ್ತೆ ಹೇಳಿ. ಈ ಹೊಲ ಗಿಲ ಮಾಡ್ಬೇಕಂದ್ರೆ ಎತ್ತು ಇರಲೇಬೇಕು, ಒಕ್ಕಲ್ತನ ಮಾಡ್ಬೇಕಂದ್ರೆ. ಹಾಗೆ ಹೋಗ್ತೇವೆ ನೋಡೋಣ.
ಗಿಡ ಒಂದು ನೆರಳು ನೆರಳು ಸಲ ಇಟ್ಕೊಂಡಿರೋದು ಗಿಡ, ಇಲ್ಲಾಂದ್ರೆ ಅದನ್ನು ಕಡ್ದಾಕ್ಬಿಡುತ್ತೆ. ನೋಡಿ ಎಷ್ಟು ನೈಸ್ ಇದೆ. ಈ ಕಡೆ ಎಲ್ಲ ಜೋಳ ತೆನೆಲ್ಲ ಈ ಕಡೆ ಮುರಿದ್ರ ಅವನವ್ರು ಎಲ್ಲರೂ. ಈ ಕಡೆ ಇದಷ್ಟು ಉಳ್ದು ಜೋಳ ತೆನೆ. ಇವತ್ತು ಮಳೆ ಬಂದಿದೆ, ಕೆಸರ ಕೆಸರಾಗಿದೆ ನೋಡಿ, ಮಳೆ ಬಂದಿದೆ. ಅಲ್ಲಿ ನೋಡೋಣ ಬನ್ನಿ, ಚೀಲದಾಗ ತೆನೆ ಮುರಿದಿಟ್ಟಿದ್ದಾರಂತೆ, ತೊಯ್ದ್ರೆ ಆರಿ ಹಾಕ್ಬೇಕು, ಇಲ್ಲಾಂದ್ರೆ ಕೊಯ್ದು ಹಾಕ್ಬೇಕು ಅಷ್ಟೇ. ಮತ್ತೆ ರಿಪೀಟ್ ಎಲ್ಲ ಕೊಯ್ದು ಹಾಕಿರೋದು ನೋಡಿ. ಜೋಳ ಸೊಪ್ಪು ಆರಾಮ್ ತಿನ್ನೋ ಮನೆಗಳಿಗೆ ಎತ್ತುಗಳಿಗೆ ಅದಾವ ಜೋಳ ಸೊಪ್ಪು ಅದು. ಎಲ್ಲ ಈ ಯಾಕಂದ್ರೆ ಮಳೆ ಸಲುವಾಗಿ ಚಂಡಿ ಚಂಡಿ ಹರಿಸ್ತಾ ಇದ್ದೀವಿ ಅಲ್ವಾ. ಇಲ್ಲಾಂದ್ರೆ ಇವು ಮಳೆ ಇರ್ಬೇಕಂದ್ರೆ ಸೀದಾ ಕೊಯ್ದು ಹರಿ ಹರಿಸುತ್ತಿಗೆ ಹಾಕ್ಬಿಡ್ತದೆ ಆ ಕಡೆ ಒಂದೇವರೆಗೆ. ಇದು ಮಳೆ ಸಲುವಾಗಿ ಗುದ್ದಾಡ್ತಾ ಇರೋದು ನಾವು. ತೆನೆಗಳ ತೆನೆಗಳು ತೊಯ್ದು ಮತ್ತೆ ಎಲ್ಲಿನ ಸಸಿ ಬಂದ್ಬಿಡ್ತಾವೆ ಮ್ಯಾಗ ಜೋಳ ಸೊಪ್ಪಾಗ, ಜೋಳ ತೆನ್ಯಾಗ ಸಸಿ ಬಂದ್ಬಿಡ್ತಾವೆ. ಅದ್ರ ಸಲುವಾಗಿ ಊಟ ಮಾಡ್ತಾ ಇರೋದು ನೋಡಿ. ಬನ್ನಿ ಗಿಡದ ನೆರಳು ಹೋಗ್ತಾ ಇದೆ ನೋಡಿ. ಇಲ್ಲಿ ತನಕ ಬಿತ್ತಿರೋದು ಒಂದು ದೇಡ್ ಎಕರೆ, ದೇಡ್ ಎಕರೆ ದೇಡ್ ಎಕರೆ ಅದು. ನಾವು ಎತ್ತುಗಳಿಗೆ ಸೊಪ್ಪಿರಲ್ಲ ಅಂತ ಜ ಇದಾಕಿರೋದು ನೋಡಿ. ಚೀಲ ಹಾಕಿಬಿಟ್ಟಿದ್ದಾರೆ ಇಲ್ಲಿ. ನೋಡೋಣ ನೋಡೋಣ ಬನ್ನಿ. ಜೋಳ ತೆನೆ ತೊಯ್ದ್ರೆ ಏನೋ ಒಂದು ಒಣ ಹಾಕ್ಬೇಕು ಹೋಗಿ. ಮಳೆ ಬಂದು ಫುಲ್ಲು ಮಳೆ ಬಂದಿದೆ ನಿನ್ನೆ, ಅದ್ರ ಸಲುವಾಗಿ ನಾನು ಲೈವ್ ಮಾಡಲಿಲ್ಲ ಮಳೆ ಬಂದ ಸಲುವಾಗಿ. ನೋಡೋಣ. ಮೀಡಿಯಮ್ದಾಗ ತೊಯ್ದು, ಅಷ್ಟೊಂದೇನು ಫುಲ್ ತೊಯ್ದಿಲ್ಲ. ಸುರೋಣ ಇರಿ, ಒಂದು ಜೋಳ ಜೋಳ ತೆನೆ ಸುರೋಣ ಅಷ್ಟೇ. ನೋಡೋಣ ಏನಾದರೂ ಇದೆಯಾ? ಓ ಏನಿಲ್ಲ. ಇದು ಭಾಳ ಡೇಂಜರ್ ಅಂತ ಇದ್ದಾಗ ಎಲ್ಲೇನು ಕಿರಿಕಿರಿ ಆವಾಗ ಬಂದಾಗ ಏನು ನೋಡಿ. ಸುಮ್ಮನೆ ಒಂದು ಚೀಲ ಸುರಿಯಲ್ಲ ಇಷ್ಟು ಜೋಳ ತೆನೆ ಆಯ್ತು. ಸುಮ್ಮನೆ ಹಾಕಿರೋದು ಸಪ್ಪಿ, ಇದ್ರಂಗೆ ಸಪ್ಪಿ ಬರಲ್ಲ ಅಂತ ಹಾಕಿರೋದು ಅದು. ಅದರಿಂದ ನೋಡಿ ಜೋಳ ತೆನೆ ಬಂದ್ಬಿಟ್ಟಿದೆ. ನೋಡೋಣ ತೆನೆ ತೊಯ್ದೆ ಮಾಡಿದೆ ನೋಡೋಣ. ತೆನೆ ತೊಯ್ದಿಲ್ಲ. ಇದರಿಂದ ಹೋಗಿ ಒಣಗಿಸಿ ಸ್ವಲ್ಪ ತೊಯ್ದು ಸ್ವಲ್ಪ ಒಣಗಿಸಿ ಅಲ್ಲಿ ಚಜಿ ಚಜಿ ತೆನೆ ಅದೊಂದಿಟ್ಟು ಇದೆ, ಅದೊಂದಿಟ್ಟು ಮಿಷಿನ್ಗೆ ಹಾಕಿ ಎರಡು ಒಂದಿಬ್ರು ಮಿಷಿನ್ಗೆ ಹಾಕಿದರೆ ಕೆಲಸ ಬಗೆಹರಿತು, ಮುಗ್ದಾಗುತ್ತೆ ಕೆಲಸ ಇದೆಲ್ಲ. ಕೊಡಗಲ್ ಇಟ್ಟಿದ್ದಾರೆ, ಕೊಡಗಲ್ ತಗೊಂಡಂತ ಇರ್ರಿ. ಕೊಡಗಲ್ ಇಟ್ಟಿದ್ದಾರೆ ಇಲ್ಲಿ ಒಳಗೆ. ಕೊಡಗಲ್ ಇಲ್ಲಿದೆ, ಪಾ ಪಾ ಇಲ್ಲಿದೆ ಕೊಡಗಲ್. ಈಗ ಹೋಗಿ ಕೊಯ್ಬೇಕು ಕೊಟ್ರ ಕೊಯ್ದು ಹಾಕಿ ಕೊಡಮ್ಮ. ಬೆಂಡಿದೆ, ಬೆಂಡೆ ಕಟ್ಕೊಂಡು ಹೋದ್ರೆ ಆಯ್ತು. ಇಲ್ಲಿ ಎತ್ತುಗಳು ಆ ಕಡೆ ಸೈಡ್ ಕಟ್ಟಿದ್ದೀವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ಥರ ಜೋಳ ಬಂದಿದೆ ಅಂತ. ಬಾಬಾ, ಎಲ್ಲರಿಗೂ ಟೇಕ್ ಕೇರ್.